ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್ ನಮಸ್ತೆ, ಹೇಳಿ.
ನಮಸ್ಕಾರ ಅಣ್ಣ. ಇದೊಂದು ಪಿಕಪ್ ಗಾಡಿ ಕಳಿಸ್ಕೊಡಿದ್ರಲ್ಲ, ಮಹೀಂದ್ರ ಬೊಲೆರೋ.
ಹೌದು, ಎರಡ್ ಸಾವಿರದ ಹದಿನಾರು.
ಹ್ಮ್.
ಮೊನ್ನೆ ಸೆಕೆಂಡ್ ಓನರ್ ಆಯ್ತದು.
ಹಾಂ ಹಾಂ ಹ್ಮ್.
ಆಯ್ತಾ? ಈಗ ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಅಂತಾನೆ ಹೇಳ್ಬೋದು.
ಹ್ಮ್.
ಆಯ್ತಾ? ಗಾಡಿಯಲ್ಲಿ ಮ್ಯೂಸಿಕ್ ಸಿಸ್ಟಮ್ ಎಲ್ಲದೂ ಇದೆ.
ಹಾಂ.
ಗಾಡಿ ತುಂಬಾ ನೀಟಾಗಿದೆ. ಐವತ್ತ ಐದು ಸಾವಿರ ರನ್ ಆಗಿದೆ, ಐವತ್ನಾಲ್ಕು ಸಾವಿರದ ಒಂಬೈನೂರು ಚಿಲ್ಲರೆ.
ಹೌದಾ?
ಐವತ್ತೈದರ ಲೆಕ್ಕಾಚಾರನೆ.
ಹಾಂ ಹಾಂ
ಗಾಡಿ ತುಂಬಾ ಚೆನ್ನಾಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ ಅಣ್ಣ?
ಡಾಕ್ಯುಮೆಂಟ್ ರನ್ನಿಂಗ್ ಇಲ್ಲ ಅಂದ್ರೆ ಫ್ರೆಶ್ ಮಾಡ್ಕೊಡ್ತಾರೆ, ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಮಾಡ್ಕೊಡ್ತಾರೆ.
ಗಾಡಿ ಯಾವಾಗ ತಗೊಳ್ತಾರೆ ಅವತ್ತಿದ್ರೆ ಫ್ರೆಶ್ ಆಗಿ ಬರ್ತದೆ.
ಹೌದೌದು ಹೌದು ಮಾಡ್ಕೊಡ್ತಾರೆ. ಲೋನ್ ಆಪ್ಷನ್ ಇದೆ.
ಹಾಂ ಹಾಂ
ಐದ್ ಲಕ್ಷ ಲೋನ್ ಆಗುತ್ತೆ. ಇವತ್ತು ಮ್ಯಾನೇಜರ್ ಅವ್ರಿಗೆ ಕರೆಸಿ ಮಾತಾಡಿದೆ.
ಹ್ಮ್ ಹ್ಮ್
ಒಂದ್ ಐದ್ ಲಕ್ಷದವರೆಗೆ ಲೋನ್ ಆಗುತ್ತೆ ಅಂತ ಹೇಳಿದ್ದಾರೆ.
ಹಾಂ
ಹದಿನಾರದು ಹಾಫ್ ಸೆನ್ಸರ್ ಗಾಡಿ.
ಹಾಂ ಇದು ಇಂಜಿನ್ ಯಾವ್ದು ಬರ್ತದೆ?
ತುಂಬಾ ಚೆನ್ನಾಗಿದೆ. ಇಂಜಿನ್ ಡಿ ಐ ಅಲ್ಲ, half sensor, half D I ಬರುತ್ತೆ.
ಹೌದಾ?
ಹೌದು.
ಯಾವ್ದು one point seven one point five ತ್ರೀನ ಇದು?
Sir, power steering.
Power steering ಗಾಡಿ.
ಒನ್ ಪಾಯಿಂಟ್ ಸೆವೆನ್ ಅಲ್ಲ, ಒನ್ ಪಾಯಿಂಟ್ ತ್ರೀ ಅದು.
One point three.
ಹಾ, ಪವರ್ ಸ್ಟೇರಿಂಗ್ ಗಾಡಿ, ಸಿಂಗಲ್ ಹ್ಯಾಂಡೆಡ್, ಡ್ರೈವರ್ ಸಮಸ್ಯೆ ಅಂತ ಕೊಡ್ತಾ ಇದ್ದಾರೆ.
ಹೌದಾ?
ಹೌದು.
ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗು ಐವತ್ತ ಐದು ಸಾವಿರ ಆಗಿದೆ.
ಐವತ್ತೈದು ಸಾವಿರ.
ಹೌದು.
ಇದು ಎಷ್ಟು ಕೊಡ್ತದೆ?
ಅದು ಈಗ ಕೆಲವ್ರು ಮಾಡ್ತಾರಲ್ಲ ಮೀಟರ್ ಸೆಟ್ಟಿಂಗು, ಆ ಸೆಟ್ಟಿಂಗು, ಅವೆಲ್ಲ ನಾಟಕ ಇಲ್ಲ.
ಫಿಫ್ಟೀನ್ ಸಿಕ್ಸ್ಟೀನ್? ಹಾಂ ಹಾಂ
ಅದೆಲ್ಲ ನಾವು ಚೆಕ್ ಮಾಡಿನೇ ಹೇಳ್ತಿರೋದು.
ಹೌದಾ?
ಅದು ಮೀಟರ್ ಕೆಳಗಡೆ ಸ್ಕ್ರೂ ಬಿಚ್ಚಿದ್ರು ಗೊತ್ತಾಗುತ್ತೆ ನಮಗೆ.
ಹಾಂ ಹಾಂ
ಹಾ, ಅದು ಶೋರೂಮ್ ಇಂದ ಏನ್ ಬಂದಿದೆಯೋ ಹಾಗೆ ಇದೆ.
ಓಕೆ ಓಕೆ ಇದು ಮೈಲೇಜ್ ಎಷ್ಟು ಬರ್ತದೆ?
ಹಾ.
ಫಿಫ್ಟೀನ್ ಸಿಕ್ಸ್ಟೀನ್ ಬರ್ತದ?
ಆ ಮೈಲೇಜು ಅದು ಅದೇ ಒನ್ ಪಾಯಿಂಟ್ ತ್ರೀ ಮೈಲೇಜ್ ಬರುತ್ತಲ್ಲ ಈಗ, one point two, one point three, ಹನ್ನೆರಡು ಮೈಲೇಜ್ ಅಂತ ಹೇಳ್ಬೋದು.
ಹೌದಾ?
ಈಗ ಹದ್ನಾಲ್ಕು ಬರುತ್ತೆ, ಹದಿನೈದು ಬರುತ್ತೆ ಶೋರೂಮ್ ಅಲ್ಲಿ ಹೇಳ್ತಾರೆ. ನಾವ್ ಹಂಗ್ ಹೇಳಿಕ್ ಬರೋದಿಲ್ಲ. ಈಗ ಗಾ- ಗಾಡಿಯಲ್ಲಿ ಇಂಜಿನ್ ಲೀಕೇಜು ಪ್ಯಾಕೇಜು ಏನೂ ಇಲ್ಲ.
ಹಾಂ ಹಾಂ
ಈವನ್ ಆಯಿಲ್ ಚೇಂಜ್ ಮಾಡಿದ್ದಾರೆ.
ಹಾಂ
ಗಾಡಿ ಚೆನ್ನಾಗಿದೆ. ಹಾಗಾಗಿ ನಾವು ಹೇಳ್ಬೋದು ಚೆನ್ನಾಗಿದೆ ಅಂತ.
ಲೊಕೇಶನ್ ಎಲ್ಲೈತೆ ಇದು?
Shivamogga.
Shivamogga.
Bypass bypass road, Shivamogga.
ಹ್ಮ್
Owner details ಬೇಕಾದ್ರೆ ಕೊಡ್ತೀನಿ.
ಎಷ್ಟು ಹೇಳ್ತೀರಾ ಇದಕ್ಕೆ ರೇಟು?
ಸರ್, ಅವ್ರು ಐದೂವರೆ ಅಂತ ಫೈನಲ್ ಹೇಳ್ಕೊಂಡು ಕೂತಿದ್ರು.
ಹಾಂ ಹಾಂ
ನಾನು ಅವರಿಗೆ ಹೇಳಿದೀನಿ.
ಹಾಂ
ಒಂದ್ ಐದು ಮೂವತ್ತರವರೆಗೆ ಮಾಡ್ಬೋದು ಸರ್.
ಒಂದು ಐದು ಮೂವತ್ತು ಮಾಡ್ತೀರಾ?
ಈಗ ಹೌದು, ನಾನೊಂದು ರೇಟ್ ಹೇಳ್ತೇನೆ ಐದು ಮೂವತ್ತರವರೆಗೆ ಅಂತ.
ಹಾಂ ಹಾಂ
ಪರವಾಗಿಲ್ಲ, ಕೊಡ್ಬೋದು.
ಹೌದಾ?
ಈಗ ಅವ್ರು ಐವತ್ ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ಸಿ ಸಿ ಅವ್ರ ಹೆಸರಿಗೆ ತೆಗೆದು ಮ್ಯಾನೇಜರ್ ಬೇಕಾದ್ರೆ ಕರ್ಸುವ, ಸಿ ಸಿ ಅವ್ರಿಗೆ ತೆಗೆಸಿರು ಬೇಗ ಉಳಿದಿದ್ದು ಲೋನ್ ಮಾಡಿಸ್ಕೊಡುವ.
ಹಾಂ ಹೌದಾ?
ಮಧ್ಯವರ್ತಿಗಳಿಗೆ ಅವಕಾಶ ಇಲ್ಲ, ಯಾರಿಗೂ ನಾವು ಕೊಡೋದಿಲ್ಲ.
ಹ್ಮ್
ನಾವು ತಗೊಳ್ಳೋದು ಇಲ್ಲ, ನಾವು ಕೊಡೋದು ಇಲ್ಲ.
ಓಕೆ, ನಾವು ಕಳ್ಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಮಾಡಿ ಗಾಡಿ ಕೊಡಿ.
ಸರಿ ಸರಿ ಆಯ್ತು.